Karnataka ಮತ್ತು ಮಹಾರಾಷ್ಟ್ರ ವಿಷಯ ಬಗ್ಗೆ ತಮ್ಮೆಲ್ಲರಿಗೆ ಗೊತ್ತಿದೆ. ಮೊದಲಿಂದ ಸ್ವಲ್ಪ ಈ ಬಾರ್ಡರ್ ವಿಲೇಜಸ್ ವಿಷಯ ಬಗ್ಗೆ ಸ್ವಲ್ಪ ಇಶ್ಯೂ ಕ್ರಿಯೇಟ್ ಆಗಿದೆ. ಆದರೆ ಈಗ ಬಹಳ ವರ್ಷ ಆಗಿದೆ, ಈಗ ಆ ಥರ ಯಾವುದು ಇಶ್ಯೂ ಕ್ರಿಯೇಟ್ ಆಗಿಲ್ಲ. ಈಗ ಬಹುಶಃ ಈ ಇಶ್ಯೂಯಿಂದ ಯಾವುದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೋದು. ಅದಕ್ಕೆ ನಾನು ಆಲ್ರೆಡಿ ಈ ನೇಬರಿಂಗ್ ಎಸ್‌ಪಿಸ್ಗಳಿಗೆ ಒಂದು ಲೆಟರ್ ನಾನು ಕಳಿಸಿದ್ದೀನಿ. ಅವ್ರ ಜೊತೆಗೆ ನಾನು ಮಾತಾಡಿದ್ದೀನಿ. You should ensure ಇದು issue, it's a police issue. ಇದರಲ್ಲಿ ಆ ಥರ ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಯಾವುದೂ ಇಲ್ಲ. ಇದು ಎಲ್ಲ ತನಿಖೆಯಿಂದ ನಾವು ಮುಗಿಸ್ಬೋದು. There's nothing to be concerned about. Peace will happen and peace should be observed and maintained by everyone.